ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳ್ಳಿಯ ಆಭರಣಗಳ ಜೊತೆ ಅದರ ಬೆಲೆನೂ ಕೂಡ ಹೇಳ್ತಾ ಇದ್ದೀನಿ. ಇವತ್ತಿನ 1 ಗ್ರಾಮ್ ಬೆಳ್ಳಿಯ ಬೆಲೆ 250ಯಿಂದ 350ವರೆಗೂ ಆಗುತ್ತೆ. ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ನೀವು ಆಭರಣಗಳನ್ನು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸುವಂಥ ಆಭರಣಗಳ ಶಾಪ್ ಅಡ್ರೆಸ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿಲಿರೋದು. ಗೊತ್ತಾಗಲಿಲ್ಲ ಅಂತಂದರೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ನಿಮಗೆ ಮಳವಳ್ಳಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ನೀವು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು 92.5 ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು. ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ ಪದಕದಲ್ಲಿ. ಕೆಳಗಡೆ ಪಿಂಕ್ ಕಲರು ಮತ್ತು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಪಟ್ಟಿ ಚೈನ್ಗೆ ಮ್ಯಾಂಗೋ ಡಿಸೈನ್ ಆ್ಯಡ್ ಮಾಡಿದ್ದಾರೆ ನೋಡಿ. ಅದು ಅಂದರೆ ತುಂಬ ಮುದ್ದಾಗಿದೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ಗೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಈ ಮುದ್ದಾಗಿರುವಂಥ ಲಾಂಗ್ ನೆಕ್ಲೆಸ್ ಬೆಲೆ ₹15,800 ಆಗುತ್ತೆ. ನೀವು ಇದನ್ನು ತೊಗೋಬೇಕಂದ್ರೆ ಇನ್ನೊಂದು ಸರಿ ಶಾಪ್ನವ್ರನ್ನ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು, ಹಾಗೆ ಇದ್ರ ಬೆಲೆ ಖಚಿತವಾಗಿ ತಿಳ್ಕೊಂಡು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು, ಇವು ಕೂಡ 92.5 ಬೆಳ್ಳಿಯ ಚಾಂದ್ಬಾಲಿ ಕಿವಿ ಓಲೆಗಳು. ಇದಕ್ಕೆ ರಾಮ್ಲೀಲಾ ಅಂತಲೂ ಕರೀತಾರೆ ನೋಡಿ. ಇಲ್ಲಿ ಎಷ್ಟೊಂದು ಥರದ ಡಿಸೈನ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಕಿವಿ ಓಲೆಗಳ ಸ್ಟಾರ್ಟಿಂಗ್ ಬೆಲೆ ₹3,500ರಿಂದ ಸ್ಟಾರ್ಟ್ ಆಗುತ್ತೆ. ತೂಕ ಹೆಚ್ಚು ಕಡಿಮೆ ಇರೋದ್ರಿಂದ ಒಮ್ಮೆ ನೀವು ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು, ಇದು ಕೂಡ 92.5 ಬೆಳ್ಳಿಯ ಮುತ್ತಿನ ಹಾರ ನೋಡಿ. ಮೇಲೆ ಒಂದು ಚೌಕರ್ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಒಂದು ಮುದ್ದಾಗಿರುವಂಥ ಲಕ್ಷ್ಮೀ ಅಮ್ಮನವರು ಪದಕ ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ಕೊಟ್ಟಿರುವಂಥ ಲಾಂಗ್ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡ್ಬೋದು. ಸೈಡಲ್ಲಿ ಒಂದು ನಾಲ್ಕು ಲಕ್ಷ್ಮೀ ಅಮ್ಮನವರು ಮೋಪನ್ನು ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಅದಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಮುದ್ದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ ಹಾರದ ಬೆಲೆ ₹8,500 ಆಗುತ್ತೆ. ನೆಕ್ಸ್ಟು ಡಿಸೈನು ಬೆಳ್ಳಿಯ ಚೋಕರ್ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ? ಇಲ್ಲಿ ಎಷ್ಟೊಂದು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಆ ಮುತ್ತಿನ ಚೋಕರ್ ಮೇಲೆ ರೇಟ್ ಕೂಡ ಕೊಟ್ಟಿದ್ದೀವಿ ನೋಡಿ. ನೀವು ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ಎಷ್ಟೊಂದು ಮುದ್ದಾಗಿದ್ದಾವೆ ನೋಡ್ಬೋದು. ಗ್ರೀನ್ ಕಲರ್ ಇದೆ ಮತ್ತು ಪಿಂಕ್ ಕಲರ್ ಇದೆ, ಕ್ರೀಮ್ ಕಲರ್ ಪರ್ಲ್ ಇದೆ. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆನ್ಲೈನಲ್ಲಾದರೂ ತೊಗೋಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿಲಿರೋದು, ಮಂಡ್ಯ ಡಿಸ್ಟಿಕ್. ನೆಕ್ಸ್ಟು ಡಿಸೈನು ಬೆಳ್ಳಿಯ ಜುಮ್ಕ. ಇದ್ರ ಬೆಲೆ ₹4,680 ಆಗುತ್ತೆ. ನೆಕ್ಸ್ಟು ಡಿಸೈನು ₹4,550. ನೆಕ್ಸ್ಟ್ ಒಂದು ಡಿಸೈನು 4280 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದ್ರ ಬೆಲೆ 4800 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು, ಇದ್ರ ಬೆಲೆ 4500 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ತೋರಿಸ್ತೀನಿ ನೋಡಿ, ಇದ್ರ ಬೆಲೆ 3400 ರೂಪಾಯಿ ಆಗುತ್ತೆ. ಇನ್ನೊಂದು ಡಿಸೈನ್ ಇದೆ, ಇದ್ರ ಬೆಲೆ 3800 ರೂಪಾಯಿ ಆಗುತ್ತೆ. ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಡಿಸೈನು. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಕಡ ನೋಡಿ, ಇದಕ್ಕೆ ಬಳೆ ಅಂತನಾದರೂ ಕರಿಬೋದು. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ, ನೋಡ್ಬೋದು. ರೋಪ್ ಡಿಸೈನಲ್ಲಿ ಬಂದಿದೆ. ಹಾಗೆ ಮಧ್ಯದಲ್ಲಿ ನೋಡ್ಬೋದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಮುದ್ದಾಗಿರುವಂಥ ಬಳೆಗೆ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದ್ರ ಬೆಲೆ 6250 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಬೆಳ್ಳಿಯ ಆಭರಣಗಳನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ನೀವು ನಿಧಾನವಾಗಿ ನೋಡ್ತಾ ಹೋದರೆ ಆ ನೆಕ್ಲೆಸ್ ಮೇಲೆ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, ಆ ಬೆಲೆ ನೋಡಿಬಿಟ್ಟು ನೀವು ತೊಗೋಬೋದು. ಈ ಬೆಲೆಗಿಂತ ನೀವು ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದರೆ ಅವ್ರು ನಿಮಗೆ ಇದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಡ್ತಾರೆ, ಹೇಗೆ ಯೂಸ್ ಮಾಡಬೇಕು, ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಎಲ್ಲವನ್ನು ಕೂಡ ಮಾಹಿತಿ ಕೊಡ್ತಾರೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ, ಹಾಗಾಗಿ ಬೆಲೆನೂ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ನೀವು ಯಾವುದೇ ಒಂದು ಬೆಳ್ಳಿಯ ಆಭರಣಗಳನ್ನು ತಗೋಬೇಕಾದ್ರೆ ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ಸರಿಯಾಗಿ ರೇಟ್ ತಿಳ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 92.5 ಬೆಳ್ಳಿಯ ಕಿವಿ ಓಲೆಗಳು ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಮೇಲೆ ಪೆಂಡೋಲಿಲಿ ಲಕ್ಷ್ಮಿ ಅಮ್ಮನವರು ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ಬೋದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಸೈಡಲ್ಲಿ ಪರ್ಲ್ ಕೂಡ ಕೊಟ್ಟಿದ್ದಾರೆ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಮುದ್ದಾಗಿರುವಂಥ ಕಿವಿ ಓಲೆಗೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗೆ ಈ ಕಿವಿ ಓಲೆಗಳ ಬೆಲೆ 2300 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಡಿಸೈನು 92.5 ಬೆಳ್ಳಿಯ ಕಿವಿ ಓಲೆಗಳು ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಪಿಕಾಕ್ ಕಣ್ಣಿಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಕಣ್ಣಿಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ತೋರಿಸೋದಾತಂದರೆ ಇದಕ್ಕೆ ಬರೀ ಕೆಳಗಡೆ ಏನಂತಂದರೆ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಡಿಸೈನ್ ಒಂದೇ ಇದೆ, ಕಲರ್ ಮಾತ್ರ ಮೂರು ಕಲರಲ್ಲಿ ಕೊಟ್ಟಿರೋದು.
ಇದರಲ್ಲಿ ನೀವು ಯಾವುದೇ ಒಂದು ಜೊತೆ ಕಿವಿ ಓಲೆಗಳನ್ನು ತೊಗೊಂಡ್ರೂ ಕೂಡ ಇದರ ಬೆಲೆ 2100 ರೂಪಾಯಿ ಆಗುತ್ತೆ. ನೀವು ಯಾವುದೇ ಬೆಳ್ಳಿ ಆಭರಣಗಳನ್ನು ತೊಗೋಬೇಕಾದ್ರೆ ಈಗ ಬಂಗಾರದ ಮೇಲೆ 916 ಅಂತ ಹಾಲ್ಮಾರ್ಕ್ ಇರುತ್ತೆ ನೋಡಿ, ಹಾಗೆ ಬೆಳ್ಳಿಯ ಆಭರಣಗಳ ಮೇಲೂ ಕೂಡ 92.5 ಅಂತ ಬೆಳ್ಳಿಯ ಹಾಲ್ಮಾರ್ಕನ್ನು ಕೊಟ್ಟಿರ್ತಾರೆ. ನೀವು ನೋಡಿಬಿಟ್ಟು ತಗೊಳ್ಳಿ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಯಾವ ಥರ ಆಭರಣಗಳನ್ನು ನಾನು ತೋರಿಸ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾನು ಖಂಡಿತವಾಗ್ಲೂ ನಿಮಗೆ ಇಷ್ಟವಾದಂಥ ಆಭರಣಗಳನ್ನು ತೋರಿಸ್ತೀನಿ. ಇದೇ ಥರ ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾರಿ. ಹಾಗೆ ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. Thank you for watching.